ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ಬ್ರೇಕ್ಫಾಸ್ಟ್ಗೆ ಅವಲಕ್ಕಿನ ಮಾಡ್ತಾಯಿದ್ದೀನಿ. ಹಾಗೆ ಈಗ ನೋಡಿ, ನಾನು ದಾಸವಾಳ ಹೂವೆಲ್ಲ ಕೊಯ್ಯೋದಕ್ಕೆ ಬಂದಿದ್ದೀನಿ ದೇವ್ರ ಪೂಜೆಗೆ ಅಂತ ಅಂದ್ಬಿಟ್ಟು. ಎಷ್ಟೊಂದು ಹೂಗಳಾಗಿದ್ವು ಫ್ರೆಂಡ್ಸ್. ಈ ಥರ ಪಿಂಕ್ ಕಲರ್ ದಾಸವಾಳ ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟು ಹೂವು ಆಗಿತ್ತು ಹೇಳೋದನ್ನು. ಈಗ ನೋಡಿ, ಈ ಥರ ರೋಸ್ ಕೂಡ ತುಂಬ ಒಂದೆರಡು ಬಂಚು ಚೆನ್ನಾಗಿ ಬಂದಿತ್ತು, ಫುಲ್ಲು ಹೂವೆಲ್ಲ ತುಂಬಿಕೊಂಡು. ಹಾಗೆ ಪಿಂಕ್ ಕಲರ್ ದಾಸವಾಳ ಸುಮಾರಷ್ಟು ಬಾರಿ ನಾನು ನಮ್ಮನೇಲಿ ಆಗಿರುವಂತಹ ದಾಸವಾಳಗಳು ಮತ್ತು ಸೇವಂತಿಗೆ ಇದು ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಇದಕ್ಕೆ ಡೈಸಿ ಅಂತ ಹೇಳ್ತೀವಿ ನಾವು. ಇದು ಅಷ್ಟೇ ತುಂಬ ಹೂಗಳು ಬಂದಿದ್ವು. ಅಂದರೆ ಯಾವಾಗಲೂ ಹೂವಿರಲ್ಲ, ಬಟ್ ಕೆಲವೊಂದು ಸಾರಿ ಆದರೆ ಈ ರೀತಿ ಫುಲ್ ಗಿಡ ತುಂಬ ತುಂಬ್ಕೊಂಡು ಬರುತ್ತೆ. ಇದು ನೆಹರು ಗುಲಾಬಿ. ನೆಹರು ಗುಲಾಬಿಯಿಂದ ನಾನು ರೋಸ್ ಸಾರನ್ನು ಹೇಗೆ ಮಾಡಬೇಕು, ಗುಲಾಬಿ ಹೂವಿನ ಸಾರು ಹೇಳೋದನ್ನು ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಇದೆಂತರೂ ಸಿಕ್ಕಾಪಟ್ಟೆ ಹೂಗಳಾಗಿದ್ವು ಈ ಸಾರಿ. ಮತ್ತು ಈಗ ನೋಡಿ, ಎಲ್ಲ ಬೆಳಗ್ಗೆ ನಾನು ಹೂಗಳನ್ನು ಕೊಯ್ದುಕೊಂಡು ಬಂದು ಇಷ್ಟೊಂದು ಈ ರೀತಿ ಸಾಲಾಗಿಟ್ಟಿದ್ದೀನಿ. ಆ್ಯಕ್ಚುಲಿ ಇವತ್ತು ತುಂಬ ಅರ್ಜೆಂಟ್ ಇತ್ತು, ಬಟ್ ಇಷ್ಟೊಂದು ಹೂಗಳನ್ನು ನೋಡಿ ನಾನು ಒಂದು ಸಾರಿ ಈ ರೀತಿ ಇಟ್ಟು ಒಂದು ಫೋಟೋನ ಹೊಡೆದಿಟ್ಕೊಂಡೆ. ಯಾಕೆಂದರೆ ಒಂದೇ ಸಾರಿ ನಮ್ಮನೆ ಗಿಡಗಳಲ್ಲಾಗಿರುವಂಥ ಹೂಗಳನ್ನು ಈ ರೀತಿ ನೋಡೋದಕ್ಕೆ ತುಂಬಾ ಖುಷಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಎಷ್ಟೊಂದು ದಾಸವಾಳಗಳು ತುಂಬಿಕೊಂಡಿದ್ವು, ಸುಮಾರು ಒಂದು 55 ಹೂಗಳಾಗಿದ್ವು ಎಲ್ಲ ದಾಸವಾಳ ಮತ್ತು ಈ ಥರದ್ದೆಲ್ಲ ಸೇರಿಸ್ಬಿಟ್ಟು ತುಂಬ ಖುಷಿಯಾಯಿತು ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಮ ಜೊತೆಗೂ ಇವತ್ತು ಒಂದು ಸಾರಿ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬಾ ಅರ್ಜೆಂಟ್ ಇತ್ತು ಇವತ್ತು ನಮಗೆ. ಹಾಗೆ ನೋಡಿ, ಇದೆಲ್ಲ ಈ ರೀತಿ ಜೋಡಿಸಿಟ್ಟು ಫೋಟೋ ಎಲ್ಲ ಹೊಡ್ಕೊಂಡು ಆಮೇಲೆ ದೇವ್ರ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರಗಳನ್ನು ಮಾಡಿದ್ವಿ. ಈಗ ನೋಡಿ, ಒಂದು ಚಿತ್ರಾನ್ನನ ಗಡ್ಬಿಡಿಯಲ್ಲಿ ಮಾಡಿದ್ದೀನಿ. ಹಾಗೆ ಆಲೂ ಪರಾಟಕ್ಕೆ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಆಲೂ ಪರಾಟ ಮತ್ತು ಚಟ್ನಿ ಕೂಡ ಮಾಡಿದ್ವಿ.
ಈಗಾಗಲೇ ನಾನು ಬೇರೆ ಬೇರೆ ರೀತಿಯ ಆಲೂ ಪರಾಟಗಳನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಫೆಸ್ಟಿವಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಫುಲ್ಲು ಉಬ್ಕೊಂಡು ಬಂದಿತ್ತು ಪರಾಟ. ಅಂದರೆ ನೋಡಿ ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಫುಲ್ಲು ಉಬ್ಕೊಂಡು. ಈ ಥರ ಪರಾಟನೇ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋಗೋದಿತ್ತು ಹೇಳೋದನ್ನು ನೋಡೋಣ. ಈಗ ನೋಡಿ ಬೇಗ ಬೇಗ ನಾವು ಲಂಚೆಲ್ಲ ಮುಗಿಸ್ಬಿಟ್ಟು ಚಂದನ PU college ಕಡೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಸೃಜನ್ಗೆ ಟ್ಯಾಲೆಂಟ್ ಎಕ್ಸ್ದು ಎಕ್ಸಾಮ್ ಇತ್ತು. ಸೊ 6th 10thವರೆಗೆ ಯಾರು ಬೇಕಾದರೂ ಅದಕ್ಕೆ ಕೊಡ್ಬೋದು, ಟ್ಯಾಲೆಂಟ್ ಎಕ್ಸ್ ಎಕ್ಸಾಮ್ ಅದು. ಮತ್ತು ಈಗ ನೋಡಿ ಅವನು ಕೂಡ ಬಂದು ಕೂತಿದ್ದಾನೆ. ಮೊನ್ನೆ ಅವನಿಗೆ ಹೊನ್ನಾವರದಲ್ಲಿ ಕೂಡ ಸ್ಪೀಚ್ ಕಾಂಪಿಟೇಷನ್ನಲ್ಲಿ ಥರ್ಡ್ ಪ್ರೈಸ್ ಬಂತು. ಆ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ನೋಡಿಲ್ಲ ಅಂತಾದರೆ ಆ ವಿಡಿಯೋವನ್ನು ಕೂಡ ನೋಡ್ಕೊಳ್ಬೋದು, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಮತ್ತು ಇದರದ್ದು ಈ ಎಕ್ಸಾಮ್ದು ರಿಸಲ್ಟ್ ಇನ್ನೂ ಬಂದಿಲ್ಲ, ಬಂದ ಮೇಲೆ ನಾನು ಹೇಳ್ತೀನಿ.
ಹೆಂಗತ್ತ ಸೃಜನ್?
ಚಲೋ
ಚಲೋ ಅಜ.
ಎಂಡಿಗೆ ನೋಡಿದ್ದೆ ನಾ, ಅಲ್ಲಲ್ಲೇ ಮಾಡಿದ್ದೆ. ಬಾ ಈಗ.
ಬಂದಿ.
ಎಕ್ಸಾಮ್ ಅಂತೂ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ದಾನೆ, ಗೊತ್ತಿಲ್ಲ ಇನ್ನು ಒಲಿಂಪಿಯಾಡ್ ಎಕ್ಸಾಮ್ಗೆ ಕೂಡ ಕೊಟ್ಟಿದ್ದಾನೆ, ಅದನ್ನು ನೋಡಬೇಕು ಇನ್ನು. ಹಾಗೆ ನೋಡಿ ನಮ್ಮ ಮನೆಗೆ ಇನ್ನೊಂದು ಹೊಸ ಐಟಮ್ ಯಾವುದೋ ಬರೋದಿದೆ, ಅದು ಯಾವುದು ಅಂತ ತೋರಿಸ್ತೀನಿ ಇವತ್ತು. ಮತ್ತು ಈಗಾಗಲೇ ನಮ್ಮ ಮನೆಗೆ ಹೊಸ ಹೊಸ ಐಟಮ್ಗಳು ಏನು ಬಂದವು ಹೇಳೋದನ್ನು ಆಲ್ರೆಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಇನ್ನೂ ಕೆಲವಷ್ಟು ಬರ್ತಾನೇ ಇದೆ. ಆ್ಯಕ್ಚುಲಿ ನಾವು ಗ್ಯಾಸ್ ಸ್ಟೋವನ್ನು ತೊಗೊಂಡಿದ್ದೀವಿ. ಇದು 3 ಬರ್ನರ್ ಇರುವಂಥದ್ದು, ಚೆನ್ನಾಗಿದೆ. ಬಟರ್ಫ್ಲೈದು ರೇಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು, ಮತ್ತು ರಿವ್ಯೂಸು ಇದು ಎಲ್ಲ ನೋಡಿಬಿಟ್ಟು ಇವತ್ತು ನಾವು ಇದನ್ನು ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಫಸ್ಟ್ ಒಂದು ಸಾರಿ ನಾವು 4 ಬರ್ನರಿಂದ ತೊಗೊಳ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಅದೇನಾಗುತ್ತೆ ಇದು ಅಭ್ಯಾಸ ಆಗಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಇದನ್ನೇ ತೊಗೊಂಡ್ವಿ. ಅಂದರೆ ಅದು ತುಂಬ ವರ್ಷಗಳಾಗಿತ್ತು, ಸೊ ಅದಕ್ಕೋಸ್ಕರ ಚೇಂಜ್ ಮಾಡಿದ್ವಿ. ಫಸ್ಟು ಹಾಲನ್ನು ಇದರಲ್ಲಿ ಕಾಯಿಸಿದ್ವಿ, ಮತ್ತು ಪೂಜೆ ಎಲ್ಲ ಮಾಡಿದ್ವಿ. ಮತ್ತು ಸೃಜನ್ಗೆ ಸ್ಪೀಚ್ ಕಾಂಪಿಟೇಷನ್ನಲ್ಲಿ ಥರ್ಡ್ ಪ್ರೈಸ್ ಬಂದಿರೋದ್ರಿಂದ ಅವನಿಗೆ ಪಾರ್ಟಿ ಆಗಿರಲಿಲ್ಲ. ನಮ್ಮನೇಲಿ ಯಾರೇ ಯಾವುದರಲ್ಲಿ ಪ್ರೈಸ್ ತೊಗೊಂಡ್ರು ಆ್ಯಕ್ಚುಲಿ ಅವ್ರಿಗಿಷ್ಟ ಆಗುವಂತಹ ಒಂದು ಪಾರ್ಟಿನ ನಾವು ಮಾಡ್ತೀವಿ. ತುಂಬ ದೊಡ್ಡದು ಅಂತಲ್ಲ, ಬಟ್ ಏನೋ ಒಂದು ಎಂಜಾಯ್ ಮಾಡೋದು ಅಂತ ಅಂದ್ಬಿಟ್ಟು ಪಾರ್ಟಿನ ಮಾಡ್ತಾಯಿದ್ದೀವಿ. ಸೊ pizza ಸೃಜನ್ಗೆ ತುಂಬ ಇಷ್ಟ, ಸೊ ಅದಕ್ಕೋಸ್ಕರ ನಾವು pizza ತಿನ್ನೋದಕ್ಕೆ ಅಂತ ಬಂದಿದ್ದೀವಿ. ಯಾವುದ್ಯಾವುದೋ pizza ಅವರೇ ಹೇಳ್ಕೊಂಡಿದ್ದಾರೆ, ವೆಜಿ ಪ್ಯಾರಡೈಸು ಮತ್ತು ವಾಲ್ಕೆನಿಕ್ pizza ಅಂತ ಇದೇನೋ ತೊಗೊಂಡಿದ್ದಾರೆ, ಮತ್ತು ಸ್ಪ್ರೈಟ್ ಮತ್ತು ಗಾರ್ಲಿಕ್ ಬ್ರೆಡ್ಡು, ವೆಜ್ ವಗಾನ್ಸ ಅಂತೇನೋ ಇದೆಲ್ಲ ತೊಗೊಂಡಿದ್ದಾರೆ.
ಸೊ ನೋಡಿ, ಎಲ್ಲ ಸೃಜನೆ ಅಂತೂ ಫುಲ್ ಖುಷಿ ಇವತ್ತು. ಅದೇ ಊಟ ಮಾಡುವಾಗ ಒಂದಿಷ್ಟು ಊಟ ಮಾಡಿದರೆ ಸಾಕು ಅಂತ ಹೇಳ್ತಾರೆ. ಬಟ್ ಇದು ನೋಡಿ ಅಲ್ವಾ, ಎಷ್ಟು ಇಷ್ಟಪಟ್ಕೊಂಡು ತಿಂತಾರೆ ಅವರು ಹೊರಗಡೆ ಬಂದಾಗ. ನಾವು ಮನೇಲಿ ಏನು ಮಾಡಿದ್ರು ಅದ್ರ ಹೊರಗಡೆ ಬಂದು ತಿನ್ನೋ ಮಜಾನೇ ಬೇರೆ ಅಂತ ಹೇಳ್ಬೋದು. ನೋಡಿ, ಈಗೆಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದಾರೆ. So party time. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.